ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಇವತ್ತು ಸ್ವಾಭಿಮಾನ್ ನರ್ಸರಿ ಸುದರ್ಶನ್ ಶೆಟ್ಟಿ ಅವರು ಇವರ ಸುದರ್ಶನ್ ಶೆಟ್ಟಿ ಅವರ ಪ್ಲಾಟ್ದಲ್ಲಿ ಅವ್ರು ಹೆಂಗೆ ಕಬ್ಬಿನ ಸಸಿ ಯಾವ ಹೆಂಗೆ ಕ್ವಾಲಿಟಿ ತಯಾರು ಮಾಡ್ತಾರೆ, ಯಾವ ಬೀಜ ಉಪಯೋಗಿಸ್ತಾರೆ, ಫೌಂಡೇಶನ್ ಬೀಜ ಅಥವಾ ರೆಗ್ಯುಲರ್ ಬೀಜ, ಅದು ಯಾವ ಟೈಪ್ ಕ್ವಾಲಿಟಿ ತಯಾರು ಮಾಡ್ತಾರೆ ಅನ್ನೋದನ್ನ ಇವತ್ತು ಸಮಕ್ಷ ನೋಡಕ್ಕೆ ಬಂದೀನಿ. ಯಾಕಂದ್ರೆ ನಾವು ಯಾ- ನಾವು ಪ್ರತಿಯೊಬ್ಬರಿಗೂ ರಿಕಮೆಂಡ್ ಸುದರ್ಶನ್ ಶೆಟ್ಟಿ ಅವ್ರದ್ದು ಬಿ ತರು ಬಗ್ಗೆ ರಿಕಮೆಂಡ್ ಕೊಡ್ತೇನೆ. ಈಗ ಆಲ್ರೆಡಿ ನಾ ಒಂದು ಎರಡು ಸಲ ಬಂದು ಹೋಗೀನಿ. ಈಗ ನಾ ಮತ್ತೆ ಇಲ್ಲಿ ಫೌಂಡೇಶನ್ ಬೀಜದ ಸಸಿ, ಫೌಂಡೇಶನ್ ಬೀಜ ಐತು ಅಥವಾ ಫೌಂಡೇಶನ್ ಬೀ ಸಸಿ ಐತು ಅಂತ ನಾವೆಲ್ಲ ನೋಡಕ್ ಬ ನೋಡಕ್ ಬಂದೇವಿ ಈಗ ಇಲ್ಲಿ. ಈಗ ಇವ್ರದ್ದು ಈ ಟೈಪಿಗೆಲ್ಲ ಅವರು ಬೀಜ ಎಲ್ಲ ಹಿಂಗ್ ಬಟ್ಟೆ ಬಟ್ಟೆ ಹಾಕ್ತಾರ. ಅದ್ರ ಬಗ್ಗೆ ಆ, ಸುದರ್ಶನ್ ಶೆಟ್ಟಿ ಅವರು ಸ್ವಲ್ಪ ಸವಸವಾಗಿ ಹೇಳ್ತಾರ. ಅದು ನೀವು ಹೆಂಗ್ ಹೆಂಗ್ ಇದು ಮಾಡ್ತೀರಿ?
ನಮಸ್ತೆ, ನಾ ಸುದರ್ಶನ್ ಶೆಟ್ಟಿ ರೀ. ನನ್ನ ಫರ್ಮ್ ಐತ್ರಿ ಸ್ವಾಭಿಮಾನಿ ಫೌಂಡೇಶನ್ ಶುಗರ್ಕೇನ್ ನರ್ಸರಿ. ನಾ ಎಲ್ಲ ಬೀಜ ರೆಗ್ಯುಲರ್ ಮತ್ತು ಫೌಂಡೇಶನ್ ಎರಡೂ ರೆಡಿ ಮಾಡ್ತೇನೆ ರೀ. ಆಲ್ ವೆರೈಟೀಸ್ ನನ್ನ ಕಡೆ ಅವೈಲೇಬಲ್ ಮಾಡಿ ಸರ್ಗಳು ಇನ್ಫಾರ್ಮೇಷನ್ ತಗೊಂಡ ಎಷ್ಟು ಆಗ್ತದೆ ಅಷ್ಟು ಫೌಂಡೇಶನ್ ಕೆಲಸ ಮಾಡೋದು ಟ್ರೈ ಮಾಡಕತ್ತೇನೆ ರೀ. ನನ್ನ ಕಡೆ ಎಲ್ಲ ವೆರೈಟಿ ಅವೈಲೇಬಲ್ ಇದಾವೆ ರೀ. Two six five, eighty six foundation, one double three seven four S N K ಮತ್ತು ಹತ್ತು ಸಾವಿರ ಒಂದು. ಎಷ್ಟು ಯಾವ ವೆರೈಟಿ ಜಾಸ್ತಿ ಬೆಳಿತಾವೆ ರೀ ಆ ವೆರೈಟಿ ಮಾಡೋಕೆ ಪ್ರಯತ್ನ ಮಾಡ್ತೇನೆ ರೀ. ಪಾಡಿಗಾವದಿಂದ ಮತ್ತು ಕೊಯಮತ್ತೂರಿಂದ ಫೌಂಡೇಶನ್ ಬೀಜ ತಂದ ಸ್ವಂತ ಪ್ಲಾಟ್ ರೆಡಿ ಮಾಡ್ಕೊಂಡ ನಾ ಬೀಜ ಮಾಡ್ತೇನೆ ರೀ. ಮತ್ತು ಕಬ್ಬಿನ ಸಸಿ ರೆಡಿ ತಯಾರು ಮಾಡಿ ಎಷ್ಟು ಚಲೋ ಕೆಲಸ ಆಗ್ತದೆ ಅಷ್ಟು ಕೊಡೋ ವ್ಯವಸ್ಥೆ ಮಾಡ್ತೇನೆ ರೀ.
ಅಲ್ಲ, ಈಗ ನೀವು ಈಗ ಈಗೇನು ನೀವು ಎಲ್ಲ ರೆಡಿ ಶೆಡ್ನ ಎಲ್ಲ ರೆಡಿ ಮಾಡ್ತಿರಲ್ಲ, ಈಗ ನೀವು
ಹಾಂ ರೀ. ಅದು ಈಗ ಈಗ ನಡೆದೈತ್ರಿ. ರೆಗ್ಯುಲರ್ ಕಟಿಂಗ್ ಮಾಡಕತ್ತೇನೆ ರೀ. Regular eighty six foundation plot ಒಂದು ಸ್ವಂತ ಪ್ಲಾಟ್ ಇತ್ತು, ನಿನ್ನೆ ಆಗೈತ್ರಿ. ಇನ್ನು ಬೇರೆ ಮತ್ತೊಂದು ಪ್ಲಾಟ್ ಐತ್ರಿ.
ಈಗ ನೀವು ಅದ ಬೀಜೋಪ್ ಇದು ಮಾಡ್ತಾರಲ್ಲ, ಬೀಜೋಪಚಾರ ಕಂಪಲ್ಸರಿ ಮಾಡ್ತಿರೋ, ಏನೇನ್ ಮಾಡ್ತೀರಿ ಬೀಜೋಪಚಾರ?
ಹಾಂ ರೀ. ಈಗ ಕಂಪಲ್ಸರಿ ಬೀಜೋಪಚಾರ, ಹ್ಯೂಮಿಕ್ ಆಸಿಡ, ಬಾವಿಸ್ಟಿನ್ ಮತ್ತು ಇದು ರೀ ಪಾಲಿಕ್ಯೂರ ಮತ್ತು ಗೌಚು. ಇದು ಯೂಸ್ ಗೌಚು ಗೌಚು ಮಾಡ್ತೇನೆ ರೀ.
ಗೌಚೋ ಗೌಚೋ ಮಾಡ್ತೀರಿ. ಹ್ಮ್ ಹ್ಮ್
ಅದ್ರ ಅಂದರೆ ಅಂತರ್ಪ್ರವಾಹಿ ಇದೈತಲ್ಲ ಕೀಟನಾಶಕ ಐತಿ ಅಂತ ನಾ ಗೌಚು ಯೂಸ್ ಮಾಡ್ತೇನೆ
ಹ್ಮ್ ಹ್ಮ್ ಇಲ್ಲ, ಕಂಪಲ್ಸರಿ ಬೀಜೋಪಚಾರ ಮಾಡೇ ಮಾಡ್ತಾರೆ.
ಮಾಡ್ತೇನೆ. ಅದ್ರ ಶಿವಾಯ ಅಂತ ಜರ್ಮಿನೇಷನ್ ಮತ್ತು ಕ್ವಾಲಿಟಿ ಬರಂಗಿಲ್ಲ.
ಹ್ಮ್ ಓಕೆ, ಈ ನೀವು ಸಸಿ ಮಾಡಿ ಎಷ್ಟು ದಿವ್ಸಿಗೆ ಅದನ್ನ?
ಸಸಿ ಮಾಡಿ ಹತ್ತು ದಿವಸ ನಾವು ಬಟ್ಟೆದಾಗ ಇಡ್ತೇವೆ ರೀ.
ಹಾಂ
ಅಲ್ಲಿಂದ ಮುಂದೆ ಹದಿನೈದು ದಿನ ಓಪನ್ದಾಗ ಬಿಸಿಲಾಗ ಇಟ್ಟ ಅಂತ ಫಾರ್ಮರ್ಸ್ಗಳಿಗೆ ಸಪ್ಲೈ ಮಾಡ್ತೇನೆ ರೀ.
ಹ್ಮ್ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ದಿವ್ಸ ಬರೋದು, ಮೂವತ್ತು ದಿವಸ ಅದು.
ಜಾಸ್ತಿ ಜಾಸ್ತಿ ಮೂವತ್ತು ಮೂವತ್ತು ದಿನ. ಅದ್ರ ಅದ್ರ ಶಿವಾಯ ರೂಟ್ ಡೆವಲಪ್ಮೆಂಟ್ ಆಗೋದಿಲ್ಲಲ್ಲ ಅಂತನ್ರಿ.
ಹ್ಮ್ ಹ್ಮ್ ಓಕೆ, ಇವ್ರದಿನ ಫೌಂಡೇಶನ್ ಪ್ಲಾಟ್ ಅಷ್ಟು ನೋಡಕ್ ಹೊಂಟೇವು.
ನೋಡಿ,
ಹಾಂ, ಇಷ್ಟು ಹೇಳಿ ಧನ್ಯವಾದಗಳು.
ನಮಸ್ತೆ.
ಆ ನಮ್ನಿಗೆ ಅಲ್ಲ, ಏನ್ ನನಗೆ ನಾನು ಒಂದ್ ಎಕರೆ ತರು ಕೊಟ್ಟಿದ್ದಿಲ್ಲ.
ಮಾಡ್ತೇವ್ರಿ. ಇದ್ರಾಗ ಫುಲ್ ನೀರು ಇರ್ತೇವ್ರಿ. ಇದ್ರಾಗ ಕಾಲೇಜ್ ಅವರ ಬಾವಿಸ್ ಲಾವ್ತೇವ್ರಿ. ಇದ್ರಾಗ ಹತ್ತತ್ತು ನಿಮಿಷ ಇದು ಮಾಡಿದ್ರಿ, ಟ್ರೀಟ್ಮೆಂಟ್ ಮಾಡೋದು ಹಂಗೆ ಯೂಸ್ ಮಾಡಿದ್ರಿ.
ಈಗ ಸುದರ್ಶನ್ ಶೆಟ್ಟಿ ಅವರ ಫೌಂಡೇಶನ್ ಬೀಜ ಮ- ಪ- ಪಾಡೆಗಾಂವ್ದ ಪಾಡೆಗಾಂವ್ದ eighty six zero thirty two Neera. ಇದು ಫೌಂಡೇಶನ್ ಎಫ್ ತ್ರೀ ಬೀಜ. ಇದು ಎಫ್ ಟು ಹಾಂ, ಎಫ್ ಟು ಬೀಜ ಇದು.
ಎಫ್ ಟು
ಎಫ್ ಟು ಬೀಜ ಇದ್ದಿದ್ದು ಆಮೇಲೆ ನಾವು ಹಚ್ಚಿದ್ರೆ ಎಫ್ ತ್ರೀ ಬೀಜ ಅದು ಆಗೋದು ಇದಕ್ಕಿಂತ ಮಟ್ಟ ಆಗ್ತೈತಿ. ಬೀಜ ಅಗದಿ ಚೆನ್ನಾಗಿ ಬಂದು ಬಂದೈತಿ ಅತಿ.
ಅಕ್ಟೋಬರ್ ಇಪ್ಪತ್ತು ಇಪ್ಪತ್ತು ಆಸ್ಪಾಸ್ ಪ್ಲಾಂಟೇಶನ್ ಆಗಿತ್ತು.
ಇದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು, ಅಕ್ಟೋಬರ್ ಇಪ್ಪತ್ತು ಇಪ್ಪತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರ ಪ್ಲಾಂಟೇಶನ್ ಆಗೈತಿ. ಈಗ ಎಂಟರಿಂದ ಎಂಟೂವರೆ ತಿಂಗಳ ಕಬ್ಬು ಐತಿ ಇದು. ಇದು ಹಚ್ಚಕ್ಕೆ ಅಗದಿ ಉತ್ಕೃಷ್ಟ ಐತಿ. ಅದು ನಮ್ಮ ಹೊಲಕ್ಕೆ ಈಗ ಸದ್ಯ ನಾವು ಪ್ಲಾಂಟೇಶನ್ ಮಾಡೋರ್ದು ಆ ಬೀಜ ನೋಡಕ್ ಬಂದೀನಿ. ಇದು ಅಗದಿ ಚಲೋ ಬೀಜ ಐತಿ ಇದು.